ಪತ್ರಿಕಾಗೋಷ್ಠಿ ನಾನು ಒತ್ತಾಯ ಮಾಡಿ ಕೇಳಿಕೊಂಡಿರೋದು ಯಾಕೆ ಅಂದರೆ, ಈ ಒಂದು ದ್ವೇಷ ಭಾಷಣ, ದ್ವೇಷ ಅಪರಾಧಗಳ ಬಗ್ಗೆ ಚರ್ಚೆ ನಡೀತಾ ಇದೆ, ಬಿಲ್ ಇರಬಹುದು. ಇದನ್ನು ನಾವು ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಬೇಕಾಗಿರುವಂಥದ್ದು. ಮತ್ತು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆ ಟೆಕ್ನಿಕ್ಯಾಲಿಟೀಸ್ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಯಾಕೆಂದರೆ ಮೊದಲನೇ ಪ್ರಶ್ನೆ ಬರೋದು ನಮಗೆ, ನೀವು ಈ ದ್ವೇಷ ಭಾಷಣದ ತಡೆಯೋಕೆ ಮಾಡಿರುವಂತಹ ಈ ಒಂದು ಕಾಯ್ದೆ ಬಗ್ಗೆ ನಿಮಗೇನು ವಿರೋಧ, ನೀವೇ ದ್ವೇಷ ಭಾಷಣ ಮಾಡ್ತೀರಾ, ಹಾಗಾಗಿ ಇದ್ರ ಬಗ್ಗೆ ನಿಮಗೆ ಅಪರ ವಿರೋಧ ಇದೆ ಅಂತ ಒಂದು ಆರೋಪ ನಮ್ಮ ಮೇಲೆ ಹಾಕ್ತಾರೆ. ಒಂದು ಬಿಲ್, ಒಂದು ನೀತಿ ನಿಯಮನ ಸೃಷ್ಟಿ ಮಾಡಿದಾಗ ಅದ್ರ ಬಗ್ಗೆ ಅದರಲ್ಲಿ ಮುಂದಾಲೋಚನೆ ಕಾಣಿಸ್ಬೇಕು. ಯಾಕೆ ನಾನು ಇದನ್ನು ಹೇಳ್ತೀನಿ ಅಂದರೆ, ದೇಶಾದ್ಯಂತ ವಿಶ್ವಾದ್ಯಂತ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವುದೇ ಆದಂತಹ ಒಂದು ಗಾರ್ಡ್ ರೇಲ್ಸ್ ಹಾಕಬೇಕಾದಾಗ ಬಹಳಷ್ಟು ಯೋಚನೆ ಮಾಡಿ ಮಾಡಬೇಕಾಗಿರುವಂತಹ ಒಂದು ನೀತಿ ನಿಯಮ ಇದು. ಆದರೆ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ನಡೆದಿರೋ ನಡೆದೇ ನಡೀದೇ ಇರುವಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇವ್ರು ಎಂಥ ಸ್ಟೆಪ್ ತಗೊಂಡಿದ್ದಾರೆ ಅಂದರೆ, ಯಾರ ಜೊತೆನೂ ಕನ್ಸಲ್ಟೇಷನ್ ಮಾಡದೆ, ಯಾವುದೇ ಆದಂತಹ ಎಕ್ಸ್ಪರ್ಟ್ಸ್ ಇರ್ಬೋದು, ಲಾಯರ್ಸ್ ಇರ್ಬೋದು, ಅಥವಾ ವಿರೋಧ ಪಕ್ಷದ ಬೇರೆ ಬೇರೆ ಮಾತುಗಳನ್ನಿರ್ಬೋದು, ಕೇಳದೇನೆ ಒಂದು ಡ್ರೆಕೋನಿಯನ್ ಬಿಲ್ಲನ್ನು ತಗೊಂಡು ಬಂದು ಇಟ್ಟಿರುವಂಥದ್ದು. ಇದನ್ನ ನಾನು ಯಾಕೆ ಹೇಳ್ತೀನಿ, ವಿಶ್ವಾದ್ಯಂತ ಮೊದಲನೇ ಬಾರಿ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧವನ್ನ ಒಂದೇ ಅಂತ ನೋಡ್ತಾ ಇದೆ ಈ ಒಂದು ಬಿಲ್ಲಲ್ಲಿ. ಅಂದ್ರೆ ಭಾರತೀಯ ನ್ಯಾಯ ಸಂಹಿತಾನಲ್ಲಿ ಇರುವಂತಹ ಪ್ರಾವಿಷನ್ಸಿನ ಮೇಲೆ ಮಾಡಿರುವಂತಹ ಈ ಬಿಲ್ಲಿನಲ್ಲಿ ಆ ಡೆಫಿನಿಷನ್ ಇದೆಯಲ್ಲ, ದ್ವೇಷ ಭಾಷಣ ಏನು ಅಂತ, ಎಷ್ಟು ಸಿಂಪಲ್ ಆಗಿ ನಾವು ಹೇಳ್ಬೋದು ಅಂದ್ರೆ, ಇವತ್ತು ನಾನು ನೀವು ಹಾಕೊಂಡಿರೋ ಬ್ಲೂ ಕಲರ್ ನನಗೆ ಇಷ್ಟ ಆಗ್ಲಿಲ್ಲ ಅಂತ ಒಂದು ಗಟ್ಟಿಯಾಗಿ ಹೇಳಿದ್ರೆ, ನಿಮಗೆ ಅದು ಬೇಸರ ಆದ್ರೆ ಅದು ದ್ವೇಷ ಭಾಷಣ ಆಗ್ಬೋದು. ಬೇಸರದ ಮೇಲೆ ಮಾಡಿರುವಂತಹ ಈ ಬಿಲ್ ಇದು, ಇಮೋಷನ್ ಮೇಲೆ ಮಾಡಿರುವಂತಹ ಬಿಲ್ಲು. ಭಾರತೀಯ ನ್ಯಾಯ ಸಂಹಿತದಲ್ಲಿ ಇರುವಂಥದ್ದು ಏನು ಅಂದ್ರೆ, ಆ ಅಪರಾಧ ಫಿಸಿಕಲ್ ಇಂಪ್ಯಾಕ್ಟನ್ನು ನೀವು ತೋರಿಸ್ಬೋದು, ಎನಿಮಿಟಿ ಲೀಡಿಂಗ್ ಟು ವೈಲೆನ್ಸನ್ನು ತೋರಿಸ್ಬೋದು ಅಂದ್ರೆ ಪ್ರೂಫ್ ಇದ್ರೆ ನೀವು ಆ ಒಂದು ಆ ಒಂದು ಕಾಯ್ದೆಯ ಕೆಳಗೆ ಬರ್ ಎಫ್ ಐ ಆರ್ ಅನ್ನು ಫೈಲ್ ಮಾಡ್ಬೋದು. ಇಲ್ಲಿ ನೀವು ಮಾತ ಮೇಲೆ ಮಾತ್ರ ಒತ್ತು ಕೊಟ್ಟು ದ್ವೇಷ ಭಾಷಣ ಡೆಫಿನಿಷನ್ನ ill will, enmity, disharmony in society ಅಂದ್ರೆ ವೇಗ್ ಡೆಫಿನಿಷನ್ಸ್, ವೇಗ್ ಡೆಫಿನಿಷನ್ಸಿನ ಬೇಸಿಸ್ ಮೇಲೆ ಮಾಡಿರುವಂತಹ ಈ ಒಂದು ಲೆಜಿಸ್ಲೇಷನ್.
ನಿಮಗೆ ಜ್ಞಾಪಕ ಇರ್ಬೋದು, ಇದು ಬೆಳಗಾವಿ ಅಧಿವೇಶನದಲ್ಲಿ ಎರಡು ದಿನ ಬಾಕಿ ಇರಬೇಕಾದಾಗ ಅಸೆಂಬ್ಲಿ ಮತ್ತು ಕೌನ್ಸಿಲ್ನಲ್ಲಿ ಚರ್ಚೆಯೇ ಇಲ್ಲದೆ ಪಾಸ್ ಮಾಡಿರುವಂತಹ ಬಿಲ್ ಇದು. ಇಂತಹ ಒಂದು ಬಿಲ್ಲಿಗೆ ನೀವು ಒಂದು ಹೌಸ್ ಕಮಿಟಿನಲ್ಲಿ ಚರ್ಚೆ ಮಾಡಲ್ಲ, ಯಾವುದೇ ಆದಂತಹ ಎಕ್ಸ್ಪರ್ಟ್ಸ್ನ ಮಾತು ಕೇಳೋದಿಲ್ಲ, ಹಾಗೆಯೇ ಮಾಡ್ತೀರಾ ಅಂದ್ರೆ ನಿಮ್ಮದು ಉದ್ದೇಶ ಏನು? ಸುಪ್ರೀಂ ಕೋರ್ಟ್ ಈ ವಿಷಯದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮತ್ತೆ ಮಾತುಗಳ ಒಂದು ಎಲೆಕ್ಟ್ರಾನಿಕ್ ಇರ್ಬೋದು, ಭಾಷಣದ ಮೂಲಕ ಇರ್ಬೋದು, ಯಾವುದೇ ಮಾಧ್ಯಮದಲ್ಲೂ ಕೂಡ ಏನಾದರೂ ಇದ್ರ ಬಗ್ಗೆ ಲೆಜಿಸ್ಲೇಷನ್ ಮಾಡಬೇಕು ಅಂದ್ರೆ ನ್ಯಾರೋ ಡೆಫಿನಿಷನ್ಸ್. ಶ್ರೇಯಾ ಸಿಂಘಲ್ ಒಂದು ಕೇಸ್ ಇದೆಯಲ್ಲ, ಅದು ಬಹಳ ಲ್ಯಾಂಡ್ ಮಾರ್ಕ್ ಕೇಸ್. ಇದರಲ್ಲಿ ನ್ಯಾರೋ ಡೆಫಿನಿಷನ್ಸ್ ಇರ್ಬೋ ಇರಬೇಕು ಅಂತ ಹೇಳಿರುವಂಥದ್ದು. ಅದರ ಆಪೋಸಿಟ್ ನೀವು ಮಾಡಿದ್ದೀರಾ. ನೆಸೆಸಿಟಿ ಏನಿತ್ತು? ದ್ವೇಷ ಭಾಷಣದ ದ್ವೇಷ ಭಾಷಣಗಳು ನಡ್ಕೊಂಡು ಬಂದಿರುವಂತಹ ಸಂದರ್ಭದಲ್ಲಿ ಬಿ ಎನ್ ಎಸ್ ಪ್ರಾವಿಷನ್ಸ್ ಇಲ್ವಾ? ಬಿ ಎನ್ ಎಸ್ ಸೆಕ್ಷನ್ಸ್ ಅನ್ನ ನೀವು ಆಗ್ಲೇ ಉಪಯೋಗಿಸ್ಕೊಂಡು ಬಹಳಷ್ಟು ಬಹಳಷ್ಟು ಕೇಸಸ್ ರಿಜಿಸ್ಟರ್ ಆಗಿಲ್ವಾ? ಈ ದ್ವೇಷ ಭಾಷಣಕ್ಕೆ ನಮಗೂ ಇಂಪ್ಯಾಕ್ಟ್ ಆಗತ್ತೆ. ಒತ್ತಿ ಹೇಳ್ತೀನಿ, ಒಬ್ಬ ಮಹಿಳೆಯಾಗಿ ನಮ್ಗೆ ಇನ್ನೂ ಜಾಸ್ತಿ ಇಂಪ್ಯಾಕ್ಟ್ ಆಗತ್ತೆ ಅದು. ಆದ್ರೆ ಇವತ್ತು ಸೆಕ್ಷನ್ಸ್ ಇಲ್ವಾ ಪೀನಲ್ ಕೋಡ್ನಲ್ಲಿ, ಭಾರತೀಯ ನ್ಯಾಯ ಸಂಹಿತದಲ್ಲಿ? ಇದು ನೀವು ಅಡಿಷನಲ್ ಆಗಿ ತರಬೇಕು ಅಂದ್ರೆ ನೀವು ಯಾಕೆ ಮಾಡಿರೋದು? ನಾನು ಹೇಳ್ತೀನಿ ಅದು ಯಾಕೆ ಮಾಡಿರೋದು ಅಂತ. ಯಾವುದೇ ಆದಂತಹ ಕಾನೂನಲ್ಲಿ ಇಲ್ಲದೆ ಇರುವಂತಹ ಒಂದು ಪ್ರಾವಿಷನ್ ನೀವು ಪೊಲೀಸರಿಗೆ ಅಧಿಕಾರ ಕೊಟ್ಟಿದ್ದೀರಾ ದ್ವೇಷ ಭಾಷಣ ಏನು ಅಂತ ಡಿಫೈನ್ ಮಾಡೋದಿಕ್ಕೆ. ಪ್ರಿವೆಂಟಿವ್ ಆಗಿ ಅರೆಸ್ಟ್ ಮಾಡೋದಿಕ್ಕೆ ನೀವು ಆಪರ್ಚುನಿಟಿ ಕೊಡ್ತಾ ಇದ್ದೀರಾ. ಅಂದ್ರೆ ಯಾರೋ ನಾಳೆ ಬಹುಶಃ ಅವರು ದ್ವೇಷ ಭಾಷಣ ಮಾಡಬಹುದು ಅಂತ ಹೇಳಿದ್ರೆ ಅವರನ್ನ ಹೋಗಿ ಅರೆಸ್ಟ್ ಮಾಡುವಂತ ಒಂದು ಅವಕಾಶ ನಮಗೆ ಇವಾಗ ಪೊಲೀಸರಿಗೆ ಇದೆ. ಇದು ಎಷ್ಟು ಎಷ್ಟು ವೇಗ ಆಗಿದೆ ಆ ಬಿಲ್ಲಿನ ಟೆಕ್ಸ್ಟ್ ನೀವು ಓದ್ಕೊಂಡು ಬಂದ್ರೆ ಗೊತ್ತಾಗುತ್ತೆ. ಪ್ರಿವೆಂಟಿವ್ ಆಗಿ ನೀವು ಈ ವಿಷಯಕ್ಕೋಸ್ಕರ ಅರೆಸ್ಟ್ ಮಾಡ್ಬೋದು ಅಂದ್ರೆ ಇದ್ರ ದುರುಪಯೋಗ ಆಗಲ್ವಾ? ನಾವು ನೋಡಿಲ್ವಾ ಇಂತಹ ಸಂದರ್ಭಗಳು? ನೋಡಿದ್ದೀವಿ. ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ಇದನ್ನು ಹೇಳಕ್ ಇಷ್ಟಪಡ್ತೇನೆ, ಮಾಧ್ಯಮವಾಗಿ ಎಮರ್ಜೆನ್ಸಿನಲ್ಲಿ ನೋಡಿರುವಂತಹ ಒಂದು ನಿಮ್ಮ press ಫ್ರೀಡಮ್ಗೆ ಇರುವಂತಹ ಎಲ್ಲ ಒಂದು ಬೆದರಿಕೆಗಳು ಈ ಒಂದು ಬಿಲ್ಲಲ್ಲಿ ಕಾಣ್ಬರುತ್ತೆ ನಮಗೆ. ಯಾಕೆ ಅಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾಗೂ ಅಪ್ಲೈ ಆಗುವಂಥದ್ದು, ಮೀ ಮಾಧ್ಯಮಕ್ಕೂ ಅಪ್ಲೈ ಆಗುವಂಥದ್ದು. ಏನು ದ್ವೇಷ ಭಾಷಣ ಅಂತ ನೀವು ಸ್ಟ್ರಾಂಗ್ ಆಗಿ ನ್ಯಾರೋ ಆಗಿ ಡಿಫೈನ್ ಮಾಡಲಿಲ್ಲ ಅಂದ್ರೆ ಅದನ್ನ ಇಂಟರ್ಪ್ರಿಟ್ ಮಾಡೋದಕ್ಕೆ ಪೊಲೀಸರಿಗೆ ಅಧಿಕಾರ ಇದೆ. ಅದಾದ ನಂತರ ಇದು ಕಾಗ್ನಿಸಬಲ್ ನಾನ್ ಬೇಲಬಲ್ ಆಫೆನ್ಸ್.
ನನಗೆ ನಿಮಗೆ ಚರ್ಚೆ ಇರ್ಬೋದು, ನಾನು ಬ್ಲೂ ಸರಿಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಬೇಸರ ಆದರೆ ಅದು ಒಂದು ಒಪಿನಿಯನ್. ಎಕ್ಸೆಂಪ್ಷನ್ಸ್ ಅಂತ ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ಆರ್ಟ್ ಈ ಥರದ್ದು. ಅದರಲ್ಲಿ ಟೀಕೆ, ಟಿಪ್ಪಣಿಗಳು, ಅಭಿಪ್ರಾಯ, ಎಲ್ಲಿ ನಾವು ಆ ಲೈನ್ ಎಲ್ಲಿ ಡ್ರಾ ಮಾಡ್ತೀವಿ ಅದ್ರ ಬಗ್ಗೆ ನಮಗಿರುವಂತಹ ಪ್ರಶ್ನೆ. ಮತ್ತೆ ಇನ್ನೂ ಒಂದು ಎರಡು ಪಾಯಿಂಟು, ಒಂದು ಸಂಸ್ಥೆ ಸಂಸ್ಥೆಯ ಭಾಗವಾಗಿ ನೀವು ಕೆಲಸ ಮಾಡ್ತಾ ಇದ್ರೆ, ಸಂಘಟನೆಯ ಭಾಗವಾಗಿ ಕೆಲಸ ಮಾಡ್ತಾ ಇದ್ರೆ, ಆ ಸಂಘಟನೆಯಲ್ಲಿ ಯಾರೋ ಜೋಡಿಸ್ಕೊಂಡಿರೋರು ಏನೋ ಮಾತಾಡಿದ್ರೆ ಪೂರ್ತಿಯಾದ ಸಂಘಟನೆಯನ್ನು ನೀವು ಮೇಲೆ ಕ್ರಮ ತಗೊಳ್ತೀರಾ ಅಂದ್ರೆ ಕೇಳಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಮೊನ್ನೆ ವೈರಲ್ ಆಗಿರುವಂತಹ ಸಿದ್ಲಘಟ್ಟನಲ್ಲಿ ಒಬ್ಬ ಮಹಿಳೆಯ ಅಧಿಕಾರಿಯ ಮೇಲೆ ನಡೆದಿರುವಂತಹ ವಾಗ್ ದೌರ್ಜನ್ಯದ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಪಕ್ಷ ಅದಕ್ಕೆ ಲಯಬಲ್ ಆಗೋದಿಲ್ವಾ? ಬಳ್ಳಾರಿನಲ್ಲಿ ಭರತ್ ನಾರಾ ಭರತ್ ರೆಡ್ಡಿ ಅವರ ಮಾತುಗಳನ್ನ ನನಗೆ ಹೇಳೋದಕ್ಕೂ ಇಷ್ಟಪಡೋದಿಲ್ಲ. ಇದನ್ನ ಎಂಥ ಅಶ್ಲೀಲ ಪದಗಳು, ಇದಕ್ಕೆ ಪೂರ್ತಿಯಾದಂತಹ ಕಾಂಗ್ರೆಸ್ ಹಂಗಾರೆ ಈ ಬಿಲ್ ಅಡಿ ಬರಬೇಕು. ಇದು ಮಾಡಿರೋದು ಯಾಕೆ ಅಂದ್ರೆ ಇಂತಹ ಒಂದು ಬಿಡಿಸಿ ಹೇಳಬೇಕಾಗಿಲ್ಲ, ಒಂದು ಸಂಸ್ಥೆಯನ್ನ ಟಾರ್ಗೆಟ್ ಮಾಡ್ಕೊಂಡು ಮಾಡಿರುವಂಥದ್ದು. ನಿಮ್ಮಲ್ಲಿ ಜಾಸ್ತಿ ಇದ್ದಾರೆ ಇವಾಗ ದ್ವೇಷ ಭಾಷಣ ಮಾಡ್ತಾ ಇರೋದು. ಈ ಕೊನ್ ಇನ್ನು ಒಂದು ತಿಂಗಳಿನಲ್ಲಿ ಕರ್ನಾಟಕದ ಜನತೆ ನೋಡಿದ್ದಾರೆ ನಿಮ್ಮ ಪದ ಬಳಕೆ, ನಿಮ್ಮ ಸಂಸ್ಥೆಯಲ್ಲಿ ಇರುವಂಥ, ನಿಮ್ಮ ಸಂಘಟನೆಯಲ್ಲಿ ಇರುವಂಥ ಜನರ, ನಿಮ್ಮ ಶಾಸಕರಾಗಿರುವಂಥವ್ರನ್ನ ಪದ ಬಳಕೆ, ಪದಾಧಿಕಾರಿಗಳಾಗಿರುವಂತಹ ದಲ್ಲಿ ಪದ ಬಳಕೆ ನೋಡ್ಕೊಂಡು ಬಂದಿರುವಂಥದ್ದು ನಾವು. ಇದೆಲ್ಲಾನು ಮಾಡ್ತಾ ಮಾಡ್ತಾ ಯಾವ ಸರ್ಕಾರ ನಾವು ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ವಿರುದ್ಧ ಒಂದು ಬಿಲ್ಲನ್ನು ತರ್ತಿದ್ದೀವಿ ಅಂತ ಹೇಳಿರುವಂತಹ ಸರ್ಕಾರ, ಅವ್ರದ್ದೇ ಆದಂತಹ ಸರ್ಕಾರದಲ್ಲಿ I T ಮಿನಿಸ್ಟ್ರಿಯ ಕೆಳಗಡೆ ಒಂದು ಫ್ಯಾಕ್ಟ್ ಚೆಕ್ ಯೂನಿಟ್ ಅಂತ ಶುರು ಮಾಡಿದ್ರು. ನಿಮ್ಗೆಲ್ಲರಿಗೂ ಜ್ಞಾಪಕ ಇರಬಹುದು. ಡಿಸ್ಇನ್ಫಾರ್ಮೇಷನ್ ಜಾಸ್ತಿ ಆಗ್ತಾ ಇದೆ, ಫೇಕ್ ನ್ಯೂಸ್ ಜಾಸ್ತಿ ಆಗ್ತಾ ಇದೆ, ಅದನ್ನು ತಡೆಯೋದಕ್ಕೆ ಒಂದು ಫ್ಯಾಕ್ಟ್ ಚೆಕ್ ಯೂನಿಟ್ ಅಂತ ಮಾಡಿದರು ಎಕ್ಸಿಕ್ಯೂಟಿವ್ ಆರ್ಡರ್ ಪ್ರಕಾರವಾಗಿ. ಅದರ ಹೆಸರು information disorder tackling unit. I T B T ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರ ಇನಿಷಿಯೇಟಿವ್ ಅಲ್ಲಿ ಮಾಡಿರುವಂಥದ್ದು ಇದು. ಮೂರು ತಿಂಗಳಿನ ಪೈಲಟ್ ಮಾಡಿದ್ರು. ಅವ್ರಿಗೆ ಬೇಕಾಗಿರುವಂತಹ ವೆಂಡರ್ಸಿಗೆ, ಸಂಸ್ಥೆಗಳಿಗೆ ಇದನ್ನ ಒಂದು ಕಾಂಟ್ರಾಕ್ಟ್ ಆಗಿ ಕೊಟ್ಟರು, ಫ್ಯಾಕ್ಟ್ ಫೇಕ್ ನ್ಯೂಸನ್ನು ಮಾನಿಟರ್ ಮಾಡೋದಕ್ಕೆ. ನ್ಯೂಸ್ ಪೇಪರ್ ರಿಪೋರ್ಟ್ಸಲ್ಲಿ ಈ ಒಂದು ಫ್ಯಾಕ್ಟ್ ಚೆಕ್ ಯೂನಿಟಿನ ಬಗ್ಗೆ ನೀವು ಓದಿದ್ರೆ ಅಲ್ಲಿ ಬಂದಿರುವಂತಹ ಕಂಪ್ಲೇಂಟ್ಗಳಲ್ಲಿ ಬಹಳಷ್ಟು ಕಂಪ್ಲೇಂಟ್ಗಳು, ನೂರಾರು ಕಂಪ್ಲೇಂಟ್ಗಳು ಜ ಅಷ್ಟು ಬಂದಿರುವಂಥದ್ದು ಸರ್ಕಾರದ ವಿರುದ್ಧ ಮಾತಾಡಿರುವಂಥವರ ಮೇಲೆ.
ಅದರಲ್ಲಿ ಅದು ಪೊಲಿಟಿಕಲ್ ಸರ್ಕಾರ ಮತ್ತೆ ಪಕ್ಷದ ಒಂದು ಪಕ್ಷದ ವಿರುದ್ಧ ಮಾತಾಡಿರುವಂಥವರ ಮೇಲೆ, ಅದರಲ್ಲಿ ಶೇಕಡ ಐವತ್ತಕ್ಕಿಂತ ಜಾಸ್ತಿ ಕಂಪ್ಲೇಂಟ್ಸ್ನ ಆಕ್ಟ್ ಮಾಡಿರೋದು ಮೇಲೆ ನೀವು ಆಕ್ಟ್ ಮಾಡಿ ಎಫ್ ಐ ಆರ್ ಹಾಕಿರೋದು ನಿಮ್ಮ ಪಕ್ಷದ ವಿರುದ್ಧ ಮಾತಾಡಿರೋ ಮೇಲೆ. ಅಂದ್ರೆ ಇದು ಏನ್ ಹೇಳಕ್ ಹೋಗತ್ತೆ ಅಂದ್ರೆ, ಒಂದು ಸರ್ಕಾರ ತನ್ನ ಪೊಲೀಸರನ್ನ ಅಥವಾ ತನ್ನ ವಿರುದ್ಧ ಬರುವಂತಹ ಕ್ರಿಟಿಸಿಸಮ್, ಆರೋಪಗಳು, ಒಪಿನಿಯನ್ಗಳು ಇವೆಲ್ಲನೂ ತಡೆಯೋದಿಕ್ಕಾಗೋ ಆಗದೇ ಇರುವಂತಹ ಸರ್ಕಾರ ಇಂಥ ಒಂದು ಕಾಯ್ದೆನ ತರುತ್ತೆ. ಫ್ಯಾಕ್ಟ್ ಚೆಕ್ ಇರ್ಬೋದು ಅಥವಾ ದ್ವೇಷ ಭಾಷಣದ ವಿರುದ್ಧ ಇರ್ಬೋದು. ನಾನು ಒಂದು ತಿಂಗಳ ಹಿಂದೆ, ಒಂದು ಎರಡು ತಿಂಗಳ ಹಿಂದೆ ಅಧಿವೇಶನ ಶುರುವಾಗಕ್ಕಿಂತ ಮುಂಚೆ ಪ್ರಿಯಾಂಕ್ ಖರ್ಗೆ ಅವರ ಜೊತೆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಳಿದ್ದೆ. ಈ ಕಾರ್ಯಕ್ರಮದಲ್ಲಿ ಇದೇ ಒಂದು ಬಿಲ್ಲಿನ ಬಗ್ಗೆ ಚರ್ಚೆ ನಡೀತು. ಒಬ್ರು ಪ್ರಶ್ನೆ ಕೇಳ್ತಾರೆ, ಸರ್ಕಾರ ಇದನ್ನ ದುರುಪಯೋಗ ಮಾಡ್ಕೊಳ್ಳಲ್ಲ, ನಿಮ್ಮದೇ ಸರ್ಕಾರ ಇರ್ಬೋದು, ನಂತರ ಬರುವಂತಹ ಸರ್ಕಾರ ಇರ್ಬೋದು, ಇದನ್ನ ದುರುಪಯೋಗ ಮಾಡ್ಕೊಳ್ಳಲ್ಲ ಅಂತ ನಿಮಗೇನು ಗ್ಯಾರಂಟಿ, ನಿಮಗೇನು ಭರವಸೆ? ಇದ್ರದ್ದು ರೆಕಾರ್ಡಿಂಗ್ ಇದೆ ಯೂಟ್ಯೂಬಲ್ಲಿ, ಹಾಗಾಗಿ ನಾನು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಆದಂತಹ ಭರವಸೆ ನಮಗಿಲ್ಲ ಅಂತ ಒಪ್ಪಿಕೊಂಡಂತಹ I T B T minister ಅವರು. ನೋಡಿ, ಒಂದು ನೀತಿ ನಿಯಮನ ಸೃಷ್ಟಿ ಮಾಡಿದಾಗ, ಪಾಲಿಸಿನ ಒಂದು ಕ್ರಿಯೇಟ್ ಮಾಡಿದಾಗ ಆ ಪಾಲಿಸಿ ಒಳಗಡೆ ಸೇಫ್ ಗಾರ್ಡ್ಸ್ ಇರಬೇಕು, ಅದ್ರ ಡಿಸೈನಲ್ಲಿ ಇರಬೇಕು ಆ ಸೇಫ್ ಗಾರ್ಡ್ಸ್. ಇದನ್ನು ದುರುಪಯೋಗ ಮಾಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ ಅಂತ ಒಬ್ಬರು ಮಿನಿಸ್ಟರು ಬಂದು ಒಪ್ಪುತ್ತಾರೆ, ಇಲ್ಲ ನಾವು ಮಾಡಿರುವಂತಹ ಈ ಒಂದು ಪಬ್ಲಿ ಬಿಲ್ಲಿನಲ್ಲಿ ಯಾವುದೇ ಆದಂತಹ ಇದನ್ನ ಇದನ್ನ ದುರುಪಯೋಗ ಮಾಡ್ಕೊಳ್ಳೋಕೆ ಆಗಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಆದಂತಹ ಭರವಸೆ ಕೊಡೋದಿಕ್ಕೆ ಆಗೋದಿಲ್ಲ. ನೀವು ಪಾಲಿಸಿ ಮೇಕಿಂಗಲ್ಲಿ ಫೇಲ್ ಆಗಿದ್ದೀರ. ಯಾವ ಸಂಘ ಸಂಸ್ಥೆಗಳ ಮಾತು ಕೇಳ್ಕೊಂಡು ನೀವು ಈ ಬಿಲ್ಲನ್ನ ಮುಂದೆ ತಂದಿಟ್ಟಿರುವಂಥದ್ದು? ಯಾವ ಲೀಗಲ್ ಎಕ್ಸ್ಪರ್ಟ್ಸ್ನ ಕೇಳಿ ನೀವು ಇದನ್ನ ಮುಂದೆ ತಂದಿಟ್ಟಿರುವಂಥದ್ದು? ಸುಪ್ರೀಂ ಕೋರ್ಟ್ ಎಲ್ಲ ಜೂರಿಸ್ಪ್ರೂಡೆನ್ಸಲ್ಲೂ ಹೇಳಿರುವಂಥದ್ದು, ಇಂತಹ ಒಂದು ವಾಕ್ ಸ್ವಾತಂತ್ರ್ಯದ ವಿರುದ್ಧ ಯಾವುದೇ ಆದಂತಹ ನೀತಿ ನಿಯಮ ತರಬೇಕು ಅಂದ್ರೆ ಅದನ್ನ ಬಹಳಷ್ಟು ಸ್ಪೆಸಿಫಿಕ್ ಆಗಿ ನ್ಯಾರೋ ಡೆಫಿನಿಷನ್ಸ್ ಇಟ್ಕೊಂಡು ನೀವು ಕೊಡಬೇಕಾಗಿರುವಂಥದ್ದು. ಮತ್ತೆ ಪ್ರಿವೆಂಟಿವ್ ಅರೆಸ್ಟ್ ಬಗ್ಗೆನೂ ಯಾವುದೇ ಎಕ್ಸ್ಟ್ರೀಮ್ ಕೇಸಲ್ಲಿ ಮಾತ್ರ ನೀವು ಪ್ರಿವೆಂಟಿವ್ ಆಕ್ಷನ್ ತಗೊಳ್ಬೋದು ಹೊರತು ಸಾಮಾನ್ಯ ಸಿಚುವೇಶನ್ಸ್ನಲ್ಲಿ ಪ್ರಿವೆಂಟಿವ್ ಅರೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಜೂರಿಸ್ಪ್ರೂಡೆನ್ಸ್ ನಮಗೆ ಹೇಳಿರುವಂಥದ್ದು. ಇದು ಯಾಕೆ ಇರುವಂಥದ್ದು ಇದೆಲ್ಲಾನು? ಯಾಕೆಂದ್ರೆ ದುರುಪಯೋಗ ಆಗೋದಕ್ಕೆ ಅಷ್ಟು ಸುಲಭ. ಹೇಟ್, ದ್ವೇಷ ಭಾಷಣ, ದ್ವೇಷ ಅಪರಾಧಗಳು ಇಲ್ವಾ ಸಮಾಜದಲ್ಲಿ? ಇರಬಹುದು, ಬಹುಶಃ ಇದೆ. ಆದ್ರೆ ಇನ್ನೋಸೆಂಟ್ ಅಂಟಿಲ್ ಪ್ರೂವನ್ ಗಿಲ್ಟಿ ಅಂತ ನಮಗೆ ಲೀಗಲ್ ಅಲ್ಲಿ ಹೇಳ್ತಾರಲ್ಲ, ಲಾನಲ್ಲಿ ಹೇಳ್ತಾರಲ್ಲ, ಈ ಬಿಲ್ ಏನು ಒಪ್ಪತ್ತೆ ಅಂದ್ರೆ ಗಿಲ್ಟಿ ಅಂಟಿಲ್ ಪ್ರೂವನ್ ಇನ್ನೋಸೆಂಟ್.
ಅದೇನು ಮಾಡತ್ತೆ? ನಾನು ಒಬ್ಬ ಸಮಾಜದಲ್ಲಿ ಬಹಳಷ್ಟು ಸರ್ಕಾರವನ್ನು ಟೀಕಿಸುವಂಥದ್ದು, ಸರ್ಕಾರದ ವಿರುದ್ಧ ಮಾತಾಡುವಂಥದ್ದು ಅದು ನನ್ನ ಜವಾಬ್ದಾರಿ. ನನ್ನಂಥವರಿಗೆ ಆ ಭಯ ಮೂಡಿಸೋದಕ್ಕೆ ಮಾಡಿರುವಂತಹ ಬಿಲ್ ಇದು. ಸಾಮಾನ್ಯ ಕಾರ್ಯಕರ್ತರಲ್ಲಿ ಭಯ ಮೂಡಿಸುವಂತಹ ಒಂದು ಆ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಮಾಡಿರುವಂತಹ ಬಿಲ್ ಇದು. ಎರಡು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಆ್ಯಂಡ್ ಏನು ಫಸ್ಟ್ ಒಫೆನ್ಸಿಗೆ ಒನ್ ಇಯರ್ ಮಿನಿಮಮ್ ಪನಿಷ್ಮೆಂಟ್, ಇದು ಭಾರತೀಯ ನ್ಯಾಯ ಸಂಹಿತಾದಲ್ಲಿ ಇಲ್ಲ. ಮಿನಿಮಮ್ ಪನಿಷ್ಮೆಂಟ್ ಸೆಕೆಂಡ್ ಒಫೆನ್ಸಿಗೆ ನೀವು ರಿಪೀಟ್ ಒಫೆನ್ಸಿಗೆ ಹತ್ತು ವರ್ಷದ ತನಕ ನೀವು ಇಂಪ್ರಿಸನ್ಮೆಂಟ್ ಆಗಬಹುದು. ಇವತ್ತು ನಾವು ಇನ್ಫಾರ್ಮೇಶನ್ ಓವರ್ಲೋಡ್ ಏಜಲ್ಲಿದ್ದೀವಿ. ಇನ್ಫಾರ್ಮೇಶನ್ ನಮಗೆ ದಿನ ದಿನ ಎಷ್ಟು ಬರುತ್ತೆ, ಎಷ್ಟು ನಾವೇನೇ ಎಷ್ಟು ಒಪಿನಿಯನ್ಸ್ ಹಾಕ್ತಾ ಬರ್ತೀವಿ. ಅಂತಹ ಒಂದು ಸಮಯದಲ್ಲಿ ನೀವು ಹತ್ತು ವರ್ಷ ರಿಪೀಟ್ ಆಫೆನ್ಸ್ಗೆ ಅಂತ ಹಾಕಿದ್ರೆ ಒಬ್ರು ಜೀವನ ಕಳ್ಕೊಳ್ತಾರೆ. ಹಂಗಂತ ನಾವು ಪರವಾಗಿದ್ದೀವಿ ಅಂತ ಅಲ್ಲ, ಇದಕ್ಕೆ ಮೆಷರ್ಸ್ ಮಾಡಬೇಕು. ಆದರೆ ಸೆಂಟ್ರಲ್ ಲಾನ ಯೋಚನೆ ಮಾಡಿದೆ ಎರಡು ಬಾರಿ, ಹೇಗೆ ಬರೆಯೋದು ಅದನ್ನ, ಹೇಗೆ ಆ ಲಾನ ಬರಿಬೇಕು ಅಂತ ಯೋಚನೆ ಮಾಡಿದೆ ಅಂದರೆ, ಕರ್ನಾಟಕದಲ್ಲಿ ಇಷ್ಟು ವೇಗವಾಗಿ ಯಾರನ್ನು ಕನ್ಸಲ್ಟ್ ಮಾಡದೆ, ಯಾರ್ದೋ ಒಂದು ಅಭಿಪ್ರಾಯ ತಗೊಳ್ಳದೆ, ಇದನ್ನ ಹೌಸಲ್ಲಿ ಚರ್ಚೆ ಮಾಡದೆ, ಹೌಸ್ ಕಮಿಟಿನಲ್ಲಿ ಅದನ್ನ ಫಾರ್ವರ್ಡ್ ಮಾಡ್ದೇನೆ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಅಂದ್ರೆ ಏನು? ಕರ್ನಾಟಕದಲ್ಲಿ ಎಲ್ಲೂ ಆಗದೆ ಇರುವಂತಹಷ್ಟು ದ್ವೇಷ ಭಾಷಣ ನಡೀತಾ ಇದೆಯಾ? ನಿಮಗೆ ಹಾಗನ್ನಿಸ್ತಾ ಇದೆಯಾ? ಅಥವಾ ನಿಮ್ಮ ಸರ್ಕಾರದ ವಿರುದ್ಧ ಯಾರು ಮಾತಾಡಬಾರ್ದು, ನಿಮ್ಮ ಕುರ್ಚಿಯ ವಿಷಯದ ಬಗ್ಗೆ ಯಾರು ಮಾತಾಡಬಾರ್ದು, ಯಾರು ಪ್ರಶ್ನೆ ಎತ್ತಬಾರ್ದು, ನೀವು ಮಾಡಿರುವಂತಹ ಬೇರೆ ಬೇರೆ ಅಪರಾಧಗಳ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಯಾರು ಮಾತೆತ್ತಬಾರ್ದು, ನಿಮ್ಮನ್ನು ಟೀಕಿಸಬಾರ್ದು ಅಂತ ನಿಮ್ಮ ಫ್ರಾಜೈಲ್ ಈಗೋನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮಾಡಿರುವಂತಹ ಕಾಯ್ದೆನಾ ಇದು? ಯಾವ ಥರ ಡೈರೆಕ್ಷನ್ ಕೊಡಬೇಕು ಅಂತ ಇದ್ರ ಬಗ್ಗೆ ಬಹಳಷ್ಟು ಕೇಸಸ್ ಆಗಿದೆ ಮತ್ತು ಸುಪ್ರೀಂ ಕೋರ್ಟಲ್ಲೂ ಚರ್ಚೆ ಆಗಿದೆ. ಇಂಟರ್ಮೀಡಿಯರೀಸ್ಗೆ ನೀವು ತೆಗಿರಿ ಇದನ್ನ ಅಂತ ಹೇಳೋದಕ್ಕೆ ಅಧಿಕಾರ ಬರೀ ಸೆಂಟ್ರಲ್ ಗವರ್ಮೆಂಟಿನ ಸ್ಪೆಸಿಫಿಕ್ ಡಿಪಾರ್ಟ್ಮೆಂಟ್ಗೆ ಇರುವಂತಹ ಒಂದು ಒಂದು ಅಧಿಕಾರ. ಇಲ್ಲಿ ಏನು ಮಾಡಿದೆ ಅಂದ್ರೆ ಅದು ಸ್ಟೇಟ್ ಕಂಟ್ರೋಲಲ್ಲೂ ತಂದಿರುವಂಥದ್ದು. ಹಾಗಾಗಿ ಇದರಲ್ಲಿ ಲೀಗಲ್ ಪ್ರಾವಿಷನ್ಸನ್ನು ನಮಗೆ ಬಹಳಷ್ಟು ಭಿನ್ನಾಭಿಪ್ರಾಯಗಳಿದೆ. ಅದನ್ನಿಟ್ಕೊಂಡು ನಾವು ಗವರ್ನರ್ಗೆ ಹೋಗಿ ಒಂದು ಅರ್ಜಿಯನ್ನು ಹಾಕಿದ್ದೀವಿ. ನೀವು ಇದನ್ನ ಓದಿ, ಇದನ್ನ ಓದಾದ ನಂತರ ಲೀಗಲ್ ಎಕ್ಸ್ಪರ್ಟ್ಸನ್ನು ಕನ್ಸಲ್ಟ್ ಮಾಡಿ, ಸೆಂಟ್ರಲ್ ಮತ್ತು ಸ್ಟೇಟ್ ಲಾನ ಮಧ್ಯ ಇರುವಂತಹ ಆ ಡಿಫ್ರೆನ್ಸಸ್ ಮತ್ತು ಅದೇನು ಕಾನ್ಫ್ಲಿಕ್ಟ್ ಇದೆಯಲ್ಲ ಅದ್ರ ಬಗ್ಗೆ ನೀವು ವಿಸ್ತಾರವಾಗಿ ಯೋಚನೆ ಮಾಡಿ.
ಇದನ್ನ ಪ್ರೆಸಿಡೆಂಟ್ ಅಸೆಂಟ್ಗೆ ಹೋಗಲೇಬೇಕು, ಯಾಕೆಂದ್ರೆ ಅದು ಸೆಂಟರ್ ಮತ್ತೆ ಸ್ಟೇಟ್ ಲಾನ ಓವರ್ಲ್ಯಾಪ್ ಆಗ್ತಾ ಇರುವಂಥದ್ದು.
ಮತ್ತೆ ಇದನ್ನು ಸಂಸತ್ತಿನಲ್ಲಿ ಸ್ಪೀಕರ್ನಲ್ಲಿ ಅವರ ಹತ್ರ ಕೂಡ ತೆಗೆದುಕೊಂಡು ನಮ್ಮಲ್ಲಿನ ಎಮ್ ಎಲ್ ಎಗಳು ಕೂಡ ಹೋದರು. ಆದ್ರೆ ಇನ್ನೂ ಕೂಡ ಅದರ ಮೇಲೆ ಕ್ರಮ ಆಗಲಿಲ್ಲ. ಒಂದೂವರೆ ವರ್ಷ ಆಯಿತು. ನಾವೆಲ್ಲ ಯುವ ಮೋರ್ಚಾದ ಕಾರ್ಯಕರ್ತರೆಲ್ಲ ಹೋಗಿ ಸರ್ಕಾರ ಜಿಲ್ಲಾಧಿಕ ಆಡಳಿತ ಕೇಳಿದಾಗ ಅದನ್ನು ಲೀಗಲ್ ಒಪಿನಿಯನ್ ಕಳಿಸಿಕೊಟ್ಟ ಕೊಡಲಾಗಿದೆ. ಒಂದೂವರೆ ವರ್ಷ ಆಯಿತು. ಒಂದ್ಸತಿ ಕೇಳಬೇಕು ಇದನ್ನು ಕೂಡ.
ಅವಕಾಶ ಕೊಟ್ಟಿಲ್ಲ. ಒಂದು ಅರ್ಧ ಗಂಟೆಯಲ್ಲಿ ಆ ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಪಾಸ್ ಮಾಡಿದ್ದಾರೆ. ಆ ಬಿಲ್ ಪಾಸ್ ಆದ ತಕ್ಷಣವೇ ಸಂಬಂಧಪಟ್ಟ ಸರ್ಕಾರದ ಆಡಳಿತ ಮಾಡುವಂಥ ಯಾರು ಸರ್ಕಾರದ ಮಿನಿಸ್ಟರ್ ಇದ್ದಾರೆ, ಮಂತ್ರಿ ಇದ್ದಾರೆ, ಅವರೇ ವಿಧಾನಸೌಧದಲ್ಲಿ ದ್ವೇಷ ಭಾಷಣ ಮಾಡಿದ್ದಾರೆ.